ಮಾಡೆಲ್.
ಅವನವನು ಹಳೆ ಎಚ್ ಎಮ್ ಟಿ ಟ್ಯಾಕ್ಟ್ರಿಗೆ ಐತಪ್ಪ.
ಇನ್ನೊಂದ್ ನಾಲ್ಕೈದು ದಿನ ಬಿಟ್ರೆ ಮಿಸ್ ಇಂಡಿಯಾ ಗೊತ್ತ?
ನಾ ಯಾ
ಟಾಕೆ ಅಲ್ಲ, ಅದು ಬ್ಯಾರಲ್ ಐತಿ.
ಹಲ್ ಹಲ್
ಹೇ,
ಹಲೋ ಹಲೋ.
ಬ್ಯಾರಲ್ಲಲ್ಲದು ಡ್ರಮ್ ಐತಿ.
ಹಲ್ ಹಲ್ ಹಲ್
ನಿಮ್ಮಿಬ್ರಿಗೆ ಬಾಳ ತಿಂಡಿ ಐತಿ.
ಹಲ್
ಅದು ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ.
ಅದನ್ನ ಅದನ್ನ ನಾವು ಬಿಡ್ಸಾಕಂತ ಬಂದೀವಿ.
ಅಯ್ಯೋ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ. ಏ ಹಾಗ.
ಹೇಗ ಹಾಗ
ಹಲ್ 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 ಹಲ್. ಅಕ್ಕ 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 ಅಕ್ಕ, ಒಂದೇ ವಿನಂತಿ.
ಈಗ ಒಂದು
ಅಯ್ಯೋ.
ಹಾ
ಇಷ್ಟೆಲ್ಲ ನಮ್ಮ ಕಲಾವಿದರಿಗೆ ಹಾಡ ಹಾಡಿಸುವಂತ ರೆಕಾರ್ಡಿಂಗ್ ಸ್ಟುಡಿಯೋ ಮಾಲಕರು, ಬಿ ಆರ್ ಎಸ್ ಸ್ಟುಡಿಯೋ ಮಾಲಕರು ಭರತ್ ರಾಜ್ ಅವರು ವೇದಿಕೆ ಮೇಲೆ ಅವ್ರನ್ನೂ ಕರ್ರಿ.
ಹೊಡ್ರಿ ಚಪ್ಪಾಳೆ.
ನಮ್ಮ ಮಾವಾರ್ ಕರ್ರಿ, ಬಾರೋ ಮಾವ.
ಹೊಡೀರಿ ಅವಂಗ
ಅವ್ ಮೈಲಾರ ಮಾವನೇನ್ ಬಿಟ್ಟ ಅಂತಲ್ಲ, ಮರ್ತೀರಿ ಅಣ್ಣ?
ಚಪ್ಪಾಳೆ. Okay, sound.
Actually ಹೇಳ್ಬೇಕಂದ್ರ ನಾವು
ಅಪ್ಪಿ, ಅದು ಹೇಳಬೇಕು, ಹೇಳಬೇಕು ಅಲ್ಲೋ ಯವ್ವ, ನಿನ್ನ ಕೈಯ ಕನ್ನಡ ಸಿಕ್ಕ.
ನಾವು ಕನ್ನಡದವ್ರ ಅದಿತ್ತು.
ಅದೇ ಅದೇ ಹೇಳ್ಬೇಕು.
ಏನದ? ಏ, ನನ್ನ ಕಿಸಬಾಯಿ ಮುಂಜಾನೆ ಹೋಗಿ ಅಂತ ಬೇಕಾರ. ಏ ಆಗದ ನೋಡಿ, ಅಕ್ಕ ತಂಗಿ ಅಂತಿ, ಒಂದಕ್ಕೊಂದು ಸಂಬಂಧನ
ಅದು
ಬಿಡು, ಯಾವ ಬಿಡುದಿಲ್ಲ.
ಇಲ್ಲಿ. ಇದು ಅಮಾಸಿ, ಇದು ಹುಣ್ಣಿಮೆ ಆಗೈತಿ.
ಆಕ್ಚುಲಿ ನಾವು ನಿಮ್ ಮ್ಯಾಗೊಂದು ಹಾಡ ಬರ್ದೀನ್ರಿ.
ಯಾವ್ದು ಬರ್ದಿ?
ಈಗ ಹಾಡ್ತೀವಿ ನೋಡು.
ಬ್ಯಾಡ, ಮೊದಲು ಹೇಳ್ರಿ.
ಹಾಡ್. ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ಆವ ಸಾಕ.
ಹಾ,
ಒಳಗ್ ಹೋರಿ ಗತ್ತೈತ ಅನ್ನೋದ್ರ ಗೊತ್ತೈತಲ್ಲ. ನೀವ್ ಹೇ, ನಾವೊಂದ್ ಬರ್ದೀನಿ.
ಹೇಳ.
ಏನದು?
ಹಂದಿ ಮಾರಿ ಅವರು ಒಳಗ ಹೆಗ್ಗನ ಗುಣದವರು, ಸಂದಿಗ್ ಒಂದಿ ತಿರುಗಿ ಬಂದ ಮುದುಕರ ತೆಕ್ಕಿ ಬಡಿಯವರು.
ಏ, ನಾವು ಮಾಡೆಲ್ ಮಾಡೆಲ್ಸ್ ಅದೀವಿ, ಹಂದಿ ಅಲ್ಲ.
ಯವ್ವ, ಇದು ಮಾ ಇದು ಮಾ ಏ ಅಣ್ಣ, ಇದು ಮಾ ಏ ಸೌಂಡ್ ಕೊಟ್ಟೆ ಅಂದ್ರೆ ಅಣ್ಣ ಟ್ರ್ಯಾಕ್ ಕೊಡ್ಬೇಡ, ನಾ ಹೇಳುತ್ತಾನ.
ಅನ್ಲಿತ ಅನ್ಲಿ ಸೌಂಡ್.
ಇದು ಮಾಡಲ್ಲ ಇದು.
ಹೌದು, ಮಾಡೆಲ್.
ಅವನವನು ಹಳೆ ಎಚ್ ಎಮ್ ಟಿ ಟ್ಯಾಕ್ಟ್ರಿಗೆ ಐತಪ್ಪ.
ನೀ ನಾ ಯಾ
ಇನ್ನ ನಾಲ್ಕೈದು ದಿನ ಬಿಟ್ರೆ ಮಿಸ್ ಇಂಡಿಯಾ ಗೊತ್ತೈತಿ?
ಅಯ್ಯೋ, ನಿನಗೇನಾರ ಮಿಸ್ ಇಂಡಿಯಾ ಕೊಟ್ಟಿದ್ದ ಕರೆ ಆದ್ರ ಸಾಯೋದಿಲ್ಲ, ಕೊಟ್ಟವ್ ಸತ್ತೋಕೋನವ.
ಆ ಆದ್ರ ನೀ ಸತ್ತೋಕ್ಕಿ. ಹ
ಯಾಕೆ ಹೇಳ, ಯಾಕೆ ಹೇಳ?
ಪುಣ್ಯ ಮಾಡಿರ್ಬೇಕು.
ಗೊತ್ತಿಲ್ಲ.
ಆ ಬೆಂಕಿ ನೀ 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 ಅಣ್ಣ, ನೀ ಇಲ್ಲಿ ಬರ್ಬೇಕು ನೀ ಆಕ್ಚುಲಿ. Thank you.
Okay, ಯಾದಿ ಮೇಲೆ ಶಾದಿ ಅದನ್ನು ಕೂಡ ಹಾಡ್ಸೋಣ. ಓಕೆ.